ಹರಿ ಓಂ ವೀಕ್ಷಕರೇ, ಬಹಳ ಹೊತ್ತಿನವರೆಗೆ ಕುಳಿತು ಕೆಲಸ ಮಾಡುವವರಲ್ಲಿ ಹಾಗೆ ಬಹಳ ಹೊತ್ತಿನವರೆಗೆ ಡ್ರೈವಿಂಗ್ ಮಾಡುವವರಲ್ಲಿ ಅನೇಕ ರೀತಿಯ ದೈಹಿಕ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅದು ಬೆನ್ನು ನೋವಾಗಿರ್ಬೋದು, ಸೊಂಟದ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು ಅಥವಾ ಬೊಜ್ಜಿನ ಸಮಸ್ಯೆ ಆಗಿರ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮೂರು ಸರಳವಾದ ಎಕ್ಸರ್ಸೈಸ್ ಅನ್ನ ಹೇಳ್ತಾ ಇದ್ದೀನಿ. ಈ ಎಕ್ಸರ್ಸೈಸ್ ಅನ್ನ ಜಾಸ್ತಿ ಹೊತ್ತು ಕುಳಿತು ಕೆಲಸ ಮಾಡುವವರು ಹಾಗೆ ಬಹಳ ಹೊತ್ತಿನವರೆಗೆ ಡ್ರೈವಿಂಗ್ ಮಾಡುವವರು ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ಅವರ ದೈಹಿಕ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳುವುದಲ್ಲದೆ ಅವರಿಗೆ ಕಾಡುವಂತ ಸಮಸ್ಯೆಗಳಾದಂತ ಬೆನ್ನು ನೋವು, ಸೊಂಟದ ನೋವು, ಕಾಲು ನೋವು ಹಾಗೆ ಬೊಜ್ಜಿನ ಸಮಸ್ಯೆಯನ್ನ ಅತ್ಯಂತ ಸರಳವಾಗಿ ನಿವಾರಣೆ ಮಾಡ್ಕೊಳ್ಬಹುದು. ಬನ್ನಿ ವೀಕ್ಷಕರೇ, ಈಗ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ R R Yoga daily life channel, ನಿಮ್ ಜೊತೆ ನಾನು ಗಣೇಶ್ ಅಧಿಕಾರಿ. ಬನ್ನಿ ವೀಕ್ಷಕರೇ, ಈಗ ಮೊದಲನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ಮೊದಲನೇ ಎಕ್ಸರ್ಸೈಸ್ ಅನ್ನ ನಾವು ಅಭ್ಯಾಸ ಮಾಡಲು ಗೋಡೆಯ ಸಹಾಯವನ್ನ ತೆಗೆದುಕೊಳ್ಳೋಣ. ಗೋಡೆಗೆ ಮುಖ ಮಾಡಿ ಈ ರೀತಿಯಾಗಿ ನಿಂತ್ಕೊಳ್ಳಿ. ನಿಮ್ಮ ಎರಡು ಹಸ್ತವನ್ನ ಗೋಡೆಗೆ ತಾಗಿಸಿ ಅದಾದ ನಂತರ ಉಸಿರನ್ನ ಹೊರ ಹಾಕಬೇಕು. ನಿಧಾನವಾಗಿ ನಿಮ್ಮ ಸೊಂಟದ ಭಾಗದಿಂದ ಮುಂದಕ್ಕೆ ಬೆಂಡಾಗಿ, ನಿಮ್ಮಿಂದ ಎಷ್ಟು ಬೆಂಡ ಬೆಂಡಾಗ್ಲಿಕ್ಕಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡಾಗಿ, ಹಾಗೆ ತಲೆಯನ್ನ ಮೇಲಕ್ಕೆತ್ತ ಗೋಡೆಯನ್ನ ನೋಡಿ. ಈ ರೀತಿಯಾಗಿ ನೀವು ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಮ್ಮ ಭುಜ, ಬೆನ್ನಿನ ಭಾಗ ಹಾಗೂ ನಮ್ಮ ಕಾಲುಗಳಿಗೆ ಉತ್ತಮವಾದ ವ್ಯಾಯಾಮ ಸಿಗತ್ತೆ. ತರ್ಟಿ ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಇದು ಮೊದಲನೇ ಎಕ್ಸರ್ಸೈಸ್. ಈಗ ಎರಡನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ಎರಡನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡೂ ಕಾಲುಗಳನ್ನ ಸ್ವಲ್ಪ ಅಗಲವಾಗಿಟ್ಕೊಳ್ಳಿ. ಅದಾದ ನಂತರ ಕೈ ಬೆರಳನ್ನ ಈ ರೀತಿಯಾಗಿ ಹೆಣ್ಕೊಳ್ಬೇಕು. ಉಸಿರನ್ನ ತೆಗೆದುಕೊಳ್ತಾ ಎರಡೂ ಕೈಯನ್ನ ಮೇಲಕ್ಕೆತ್ತಿ ಹಾಗೆ ನಿಮ್ಮ ಹಸ್ತವನ್ನ ಮೇಲ್ಮುಖ ಮಾಡ್ಕೊಳ್ಳಿ. ಈಗ ಕ್ಲಾಕ್ ವೈಸ್ ಮತ್ತೆ ಎಂಟಿ ಕ್ಲಾಕ್ ವೈಸ್ ಆಗಿ ನಾವು ರೊಟೇಟ್ ಮಾಡಬೇಕು. ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಈ ರೀತಿಯಾಗಿ ಕೆಳಗಡೆ ಬನ್ನಿ. ಹಾಗೆ ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ಮೇಲಕ್ಕೆ ಬನ್ನಿ. ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೆಳಕ್ಕೆ, ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ಮೇಲಕ್ಕೆ. ಈ ರೀತಿಯಾಗಿ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ. ಈ ರೀತಿ ಮಾಡೋದ್ರಿಂದ ನಮ್ಮ ದೇಹದ ಮೇಲ್ಭಾಗಕ್ಕೆ ಉತ್ತಮವಾದ ವ್ಯಾಯಾಮ ಸಿಗತ್ತೆ. Ten to fifteen times ten to fifteen times ಆದ ನಂತರ ಮತ್ತೆ ನಿಧಾನವಾಗಿ ಮೇಲಕ್ಕೆ ಬರಬೇಕು. ಸ್ಟ್ರೆಚ್ ಮಾಡಿ ಹಾಗೆ ಕೈಯನ್ನ ಕೆಳಗಡೆ ಇಳಿಸಿ. ಇದು ಎರಡನೇ ಎಕ್ಸರ್ಸೈಸ್. ಈಗ ಮೂರನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡೋಣ. ಮೂರನೇ ಎಕ್ಸರ್ಸೈಸ್ ಅನ್ನ ಅಭ್ಯಾಸ ಮಾಡಲು ಮತ್ತೆ ಕಾಲುಗಳನ್ನ ಸಪರೇಟ್ ಮಾಡ್ಕೊಳ್ಳಿ.
ಹಾಗೆ ನಿಮ್ಮ ಬಲಪಾದವನ್ನ ಹೊರಗಡೆ ಟರ್ನ್ ಮಾಡ್ಕೊಳ್ಬೇಕು. ಕೈಯನ್ನ ಇಂಟರ್ಲಾಕ್ ಮಾಡ್ಕೊಳ್ಬೇಕು. ಉಸಿರನ್ನ ತೆಗೆದುಕೊಳ್ತಾ ಎರಡು ಕೈಯನ್ನ ತಲೆ ನೇರ ಮೇಲಕ್ಕೆತ್ತಿ ಹಸ್ತವನ್ನ ಮೇಲ್ಮುಖ ಮಾಡ್ಕೊಳ್ಳಿ. ಈಗ ಸೊಂಟದ ಮೇಲ್ಭಾಗವನ್ನ ನಿಮ್ಮ ಬಲಬದಿಗೆ ತಿರುಗಿಸ್ತಾ ಉಸಿರನ್ನ ಹೊರ ಹಾಕಿ ಹಾಗೆ ನಿಧಾನವಾಗಿ ಮುಂದಕ್ಕೆ ಬೆಂಡಾಗಿ, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡಾಗಿ.
ಈ ರೀತಿ ಮಾಡೋದ್ರಿಂದ ನಮ್ಮ ಕಾಲುಗಳಿಗೆ ಹಾಗೂ ಬೆನ್ನಿಗೆ ಉತ್ತಮವಾದ ಸ್ಟ್ರೆಚಸ್ ಸಿಗತ್ತೆ. ಅದಾದ ನಂತರ ಮತ್ತೆ ನಿಧಾನವಾಗಿ
ಮೇಲಕ್ಕೆ ಬಂದು ಬಲಪಾದವನ್ನ ಒಳಗಡೆ ಟರ್ನ್ ಮಾಡ್ಕೊಳ್ಳಿ. ಹಾಗೆ ಎಡಪಾದವನ್ನ ಹೊರಗಡೆ ಟರ್ನ್ ಮಾಡ್ತಾ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಎಡಕ್ ಬೆಂಡಾಗಿ. ಈ ರೀತಿಯಾಗಿ ಕೂಡ ನೀವು ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಭ್ಯಾಸ ಮಾಡಿ. ಉಸಿರನ್ನ ಹೊರ ಹಾಕ್ತಾ ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ಮೇಲಕ್ಕೆ ಬಂದು ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಎಡಕ್ಕೆ ಟೆನ್ ಟು ಫಿಫ್ಟೀನ್ ಟೈಮ್ಸ್ ಆದ ನಂತರ ಮತ್ತೆ ನಿಧಾನವಾಗಿ ಮೇಲಕ್ಕೆ ಬಂದು ಕೈಯನ್ನ ಕೆಳಗಡೆ ಇಳಿಸ್ತಾ ಎರಡು ಕಾಲುಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಬಹಳ ಹೊತ್ತಿನವರೆಗೆ ಕುಳಿತು ಕೆಲಸ ಮಾಡುವವರಲ್ಲಿ ಹಾಗೆ ಡ್ರೈವಿಂಗ್ ಮಾಡುವವರಲ್ಲಿ ಕಾಣಿಸಿಕೊಳ್ಳುವಂತ ಸಮಸ್ಯೆಗಳಾದಂತ ಬೆನ್ನು ನೋವು, ಸೊಂಟದ ನೋವು, ಕಾಲು ನೋವು ಹಾಗೆ ಬೊಜ್ಜಿನ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಮೂರು ಸರಳವಾದ ಎಕ್ಸಸೈಸ್. ಈ ಎಕ್ಸಸೈಸ್ ಅನ್ನ ಅಭ್ಯಾಸ ಮಾಡ್ತಾ ನಿಮ್ಮ ದೈಹಿಕ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರಿ ಓಂ.